ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ನಮ್ಮ ದೈನಂದಿನ ಜೀವನದಲ್ಲಿ ನಾವು ಎಷ್ಟು ಜಡವಾಗಿದ್ದೇವೆ ಎಂಬುದನ್ನು ಈ ಅಂಕಿಅಂಶಗಳು ತೋರಿಸುತ್ತವೆ. ನಾವು ಒಂದು ದಿನದಲ್ಲಿ ಒಟ್ಟು 13 ಗಂಟೆಗಳ ಕಾಲ ಕುಳಿತಿರುತ್ತೇವೆ. ಇನ್ನು ನಿದ್ದೆ 8 ಗಂಟೆ, ಕೆಲಸದಲ್ಲಿ ಕುಳಿತುಕೊಳ್ಳುವುದು 7.5 ಗಂಟೆ, ಟಿವಿ ನೋಡುವುದು 1.5 ಗಂಟೆ, ವಿರಾಮದ ಸಮಯ 1.5 ಗಂಟೆ, ಮನೆಯ ಕಂಪ್ಯೂಟರ್ ಬಳಕೆ 1.5 ಗಂಟೆ ಮತ್ತು ಊಟ ಮಾಡುವ 1 ಗಂಟೆ ಸಮಯವನ್ನು ಒಳಗೊಂಡಿರುತ್ತದೆ. ಇದಕ್ಕೆ ವಿರುದ್ಧವಾಗಿ, ನಾವು ಕೇವಲ 3 ಗಂಟೆಗಳ ಕಾಲ ಮಾತ್ರ ಚಟುವಟಿಕೆಯಲ್ಲಿ ತೊಡಗಿರುತ್ತೇವೆ. ದೈಹಿಕ ಜಡತ್ವವು ಹಲವಾರು ಗಂಭೀರ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಜಾಗತಿಕವಾಗಿ, ಇದು 21% ಹೃದಯ ಕಾಯಿಲೆ, 16% ಕರುಳಿನ ಕ್ಯಾನ್ಸರ್, 14% ಮಧುಮೇಹ, 11% ಸ್ಟ್ರೋಕ್ ಮತ್ತು 10% ಸ್ತನ ಕ್ಯಾನ್ಸರ್ಗೆ ಕಾರಣವಾಗಿದೆ. ಈ ಜಡ ಜೀವನಶೈಲಿಯನ್ನು ಕಡಿಮೆ ಮಾಡಲು ಕೆಲವು ಸರಳ ಸಲಹೆಗಳಿವೆ. ಸಹೋದ್ಯೋಗಿಗಳಿಗೆ ಇಮೇಲ್ ಮಾಡುವ ಬದಲು ನಡೆದುಕೊಂಡು ಹೋಗಿ ಮಾತನಾಡುವುದು, ನೀರು ಕುಡಿಯಲು ಮತ್ತು ಬಾಟಲ್ ತುಂಬಿಸಿಕೊಳ್ಳಲು ಆಗಾಗ್ಗೆ ಎದ್ದು ಹೋಗುವುದು ಹಾಗೂ ಫೋನ್ನಲ್ಲಿ ಮಾತನಾಡುವಾಗ ನಿಂತುಕೊಳ್ಳುವುದು ಉತ್ತಮ. ಅಲ್ಲದೆ, ಪ್ರತಿ 30 ನಿಮಿಷಕ್ಕೊಮ್ಮೆ ವಿರಾಮ ತೆಗೆದುಕೊಳ್ಳುವುದು, ಊಟಕ್ಕೆ ಮೇಜಿನಿಂದ ಹೊರಗೆ ಹೋಗುವುದು ಮತ್ತು ಎಲಿವೇಟರ್ ಬದಲಿಗೆ ಮೆಟ್ಟಿಲುಗಳನ್ನು ಬಳಸುವುದು ಕೂಡ ಸಹಾಯ ಮಾಡುತ್ತದೆ. ನಿಮ್ಮ ಕಸದ ಬುಟ್ಟಿಯನ್ನು ಮೇಜಿನಿಂದ ದೂರ ಇರಿಸುವುದರಿಂದ ಪದೇ ಪದೇ ಎದ್ದು ನಡೆಯಬೇಕಾಗುತ್ತದೆ. ಹೆಚ್ಚು ಸಕ್ರಿಯವಾಗಿರಲು ಪರದೆಯ ಬಳಕೆಯನ್ನು ಕಡಿಮೆ ಮಾಡುವುದು ಮುಖ್ಯ. ನಿಲ್ಲುವುದರಿಂದ ಹಲವು ಉಪಯೋಗಗಳಿವೆ. ನಿಂತು ಕೆಲಸ ಮಾಡುವುದರಿಂದ ಉತ್ಪಾದಕತೆ ಹೆಚ್ಚುತ್ತದೆ, ಮನಸ್ಥಿತಿ ಮತ್ತು ತೃಪ್ತಿ ಸುಧಾರಿಸುತ್ತದೆ ಹಾಗೂ ನೋವು ಮತ್ತು ಅಸ್ವಸ್ಥತೆ ಕಡಿಮೆಯಾಗುತ್ತದೆ. ಕಚೇರಿಗಳಲ್ಲಿ ನಿಂತು ಕೆಲಸ ಮಾಡುವ ಮೇಜನ್ನು ಬಳಸುವುದು ಉತ್ಪಾದಕತೆಯನ್ನು 46%ದಷ್ಟು ಹೆಚ್ಚಿಸುತ್ತದೆ ಎಂದು ಸಾಬೀತಾಗಿದೆ. ಧನ್ಯವಾದಗಳು.